ಇಡೀ ರಾಜ್ಯದಲ್ಲಿ ತಾವು ನೋಡ್ತಾ ಇದ್ದೀರಾ. ಅವರು ಈ ಇದನ್ನ ಅಷ್ಟು ಬೇಗ ನಾವು ಮಾಡ್ತೀವಿ, ನಮಗೆ ನಾಚಿಕೆ ಆಗಬೇಕು. ಯಾಕೆಂದ್ರೆ ನನಗೆ ಅಂದ್ರೆ ಎಲ್ಲ ಇವ್ರಿಗೂ ಅಷ್ಟೇನೆ. ಅವರು ಇವತ್ತು ಇಲ್ಲಿದ್ರೆ ನಾಳೆ ಬೆಳಗಾಂನಾಗಿರ್ತಾರೆ, ನಾಳೆ ಬೆಳಗಾಂನಾಗಿದ್ರೆ ಮಂಗಳೂರಾಗಿರ್ತಾರೆ, ನಾಡ್ದು ಮಂಗಳೂರಾಗಿದ್ರೆ ಕನಕಪುರದಾಗಿರ್ತಾರೆ, ತಿರ್ಗಾ ವಿಧಾನಸೌಧದಲ್ಲಿ ಮೀಟಿಂಗ್ನಲ್ಲಿ ಇರ್ತಾರೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ರಾತ್ರಿ ಎರಡು ಗಂಟೆ ಮೂರು ಗಂಟೆವರೆಗೂ ಇವತ್ತು ಬಡಬಗ್ರ ಬಗ್ಗೆ, ಈ Congress ಪಕ್ಷದ ಬಗ್ಗೆ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು. ಯಾಕೆಂದ್ರೆ ನಮಗೆ ಅದು ನೋಡಿ ನಮಗೆ ನಾಚಿಕೆ ಆಗ್ತದೆ. ನಾವು ಅವ್ರ ಮನೆ ತಕ್ಕ ಎಲ್ಲ ಹೋದಾಗ ನಾವು ನೋಡಿದಾಗ ನಮ್ಗೆ ನಾಚಿಕೆ ಆಗ್ತದೆ. ನಾವು ಇಲ್ಲಿ ಬಂದವ್ರಿಗೆ ಮಾತಾಡೋಕ್ಕೆ ನಾಚಿಕೆ ಆಗ್ತದೆ. ಅವ್ರು ಅಷ್ಟು ಕೆಲಸ ಮಾಡ್ತಾರೆ, ಇಂಥ ಬ್ಯುಸಿ ಇದ್ರು ವಿಧಾನಸೌಧ ಮೀಟಿಂಗ್ ಮಾಡ್ತಾರೆ, ಆ ಕೆ ಪಿ ಸಿ ಸಿ ಕಚೇರಿಗೆ ಇರ್ತಾರೆ, ಆಗ್ಲೇ ವಿಧಾನಸೌಧಕ್ಕೆ ಇರ್ತಾರೆ, ಮನೆ ತಾವು ಇರ್ತಾರೆ, ಬೆಳಗಾಂನಾಗ ಬೆಳಗ್ಗೆ ಓದ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ನಾವು ನಮ್ದಮ್ಮ ಕಾನ್ಸ್ಟಿಟ್ಯೂನ್ಸಿ ಒಳಗೆ ಯಾಕೆ ಭದ್ರ ಮಾಡ್ಕೊಂಬಾರ್ದು ಅಂತ ನಮ್ಮೆಲ್ಲ ನೂತನವಾಗಿ ನಮ್ಗೆ ಅಧ್ಯಕ್ಷರುಗಳು ಎಲ್ಲ ಮಹಿಳಾ ಅಧ್ಯಕ್ಷರುಗಳು ಎಲ್ಲ ಕರೆದು ನಾವು ಹೇಳ್ದ ಈ ಥರ ನಮ್ಮ ಅಧ್ಯಕ್ಷರನ್ನ ಎಲ್ಲ ನಮ್ಮ ಕನ್ಸರ್ನ್ ಎಲ್ಲರನ್ನು ಕರೆಸಿ ಫಂಕ್ಷನ್ ಮಾಡೋಣ, ಸಂಘಟನೆ ಮಾಡೋಣ, ಮುಂದೆ ಬಿ ಬಿ ಎಂ ಪಿಗಳು ಬರ್ತದೆ, ಇನ್ನು ಹಲವಾರು ಚುನಾವಣೆಗಳು ಬರ್ತವೆ ಅಂತ ಹೇಳಿಕೆ ಎಲ್ಲ ಭಾಳ ಎಲ್ಲ ನಮ್ಮ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು, ಮಹಿಳಾ ಬ್ಲಾಕ್ ಅಧ್ಯಕ್ಷರುಗಳು, ವಾರ್ಡ್ ಅಧ್ಯಕ್ಷರುಗಳು, ಎಲ್ಲ ಮುಂಚೂಣಿ ಘಟಕ ಅಧ್ಯಕ್ಷರುಗಳು, ನಮ್ಮ ವಿವಿಧ ಘಟಕದ ಅಧ್ಯಕ್ಷ ಎಲ್ಲ ಸಾಥ್ ಕೊಟ್ಟವ್ರೆ. ಅವತ್ತು ನನಗೆ ಮೊದಲಾಗಿ ಅವ್ರಿಗೆ ಅವ್ರಿಗೆ ನಮ್ಮೆಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು ಎಲ್ಲ ಇವ್ರಿಗೆ ಮೊದಲು ನಾನು ಮೊದಲನೇದಾಗಿ ಧನ್ಯವಾದಗಳು, ಅಭಿನಂದನೆಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಯಾಕೆಂದ್ರೆ ಇಷ್ಟೊಂದು ಅವರೆಲ್ಲ ನಮ್ಗೆ ಇದು ಮಾಡಲಿಲ್ಲ ಅಂದ್ರೆ ಈ ಮಟ್ಟಕ್ಕೆ ಜನ ಬಂದು ಇದು ಯಶಸ್ವಿ ಆಗ್ತಿರ್ಲಿಲ್ಲ. ಬಹಳ ಸಂತೋಷ. ಒಂದು ಇವತ್ತು ನಾನು ನಾನು ಉಪಮುಖ್ಯಮಂತ್ರಿಗಳಿಗೆ ಇವತ್ತು ತಮ್ಮೆಲ್ಲರ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ. ಇವತ್ತು ಈ ಕ್ಷೇತ್ರದಲ್ಲಿ ಕಳೆದ ಐದು ವರ್ಷ ನಾನು ಹಿಂದೆ ಈ ಎರಡು ವರ್ಷದಿಂದ ಐದು ವರ್ಷ ನಾನು ಇದ್ದಾಗ ನಾನು ಯಾವತ್ತು ಪಕ್ಷ, ಜಾತಿ, ಧರ್ಮ, ಭಾಷೆ ಅಂತ ಯಾವತ್ತೂ ನೋಡ್ದನಲ್ಲ ನಾನು. ನಾನು ಜೆ ಡಿ ಎಸ್ ಶಾಸಕನಾಗಿರ್ಬೋದು. ಇವತ್ತು ಇಲ್ಲೆಲ್ಲ Congress ಅವರೇ ಕೂತಿದ್ದೀರಾ, ಇಡೀ ಇದು Congress office, J D S office ಅಂತ ಇಟ್ಕೊಂಡು ಕೆಲಸ ಮಾಡಿದವನು ನಾನು. ಇವತ್ತೇನು ಸರ್ಕಾರದ ಏನಿಲ್ಲ, ಏನೇ ಸರ್ಕಾರದಲ್ಲಿ ಬರಲಿ ಸವಲತ್ತುಗಳು ಇಬ್ಬರನ್ನು ಕರೆದು ಅರ್ಧ ಅರ್ಧ ಭಾಗ ಮಾಡಿ ನಾನು ಹಂಚ್ತಾ ಇದ್ದೆ ನಾನು. ಯಾವತ್ತೂ ನಾನು ದಳ Congress ಅಂತ ನಾನು ನೋಡ್ದವನಲ್ಲ ನಾನು. ಆ ಥರ ಕೆಲಸ ಮಾಡಿದವನು ನಾನು. ಇವತ್ತು ನಾನು ತಮ್ಮ ಮುಖಾಂತರ ಇವತ್ತು ಮಾನ್ಯ ಉಪಮುಖ್ಯಮಂತ್ರಿ ಅಧ್ಯಕ್ಷರನ್ನು ಮನವಿ ಮಾಡ್ತಾ ಇದ್ದೀನಿ. ಇವತ್ತು ಇವತ್ತು ತಾವು ಬೆಂಗಳೂರಿಗೆ ಅಂತ ನೀವು ಒಂದು ಕನಸು ಇವತ್ತು ಒಂದು ಲಕ್ಷ ಕೋಟಿ ದುಡ್ಡಿಟ್ಟಿದ್ದೀರಾ. ಇವತ್ತು ನಾನು ಹೇಳೋದಿಷ್ಟೇ, ಇಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇವತ್ತು ನಮ್ಮ Congress ಯಾರು ಎಮ್ ಎಲ್ ಎ ಇಲ್ಲ, ಎಂ ಪಿ ಇಲ್ಲ, ಕಾರ್ಪೊರೇಟರ್ಗಳಿಲ್ಲ. ಇವತ್ತು ಇಷ್ಟೊಂದು ಜನ Congress ಪಕ್ಕ Congress ಕಾರ್ಯಕರ್ತರು ಇವತ್ತು ಲೀಡರ್ಗಳು ಇದ್ದಾರಲ್ಲ, ಸರ್ಕಾರ ಬಂದು ಎರಡು ವರ್ಷ ಆಯ್ತು. ದಯಮಾಡಿ ನೀವು ಕೈ ಮುಗಿದು ಹೇಳ್ತಾ ಇದ್ದೀನಿ, ಇವತ್ತರೆಗೂ ನಮ್ಗೆ ಏನೇನು ಇವತ್ತು Congress ನಮ್ಮ ಮುಖಂಡರುಗಳಿಗೆ ನಲವತ್ತು ಐವತ್ತು ವರ್ಷ ದುಡಿದಿದ್ದಾರೆ. ಅವ್ರಿಗೆ ಇವತ್ತು ಯಾವ್ದು ಇವತ್ತು ಮೆ ಡೈರೆಕ್ಟರ್ಗಳು, ಮೆಂಬರ್ಗಳು ಎರಡೂವರೆ ಸಾವಿರ ಮೂರು ಸಾವಿರ ಡೈರೆಕ್ಟರ್ಗಳವೆ. ದಯಮಾಡಿ ಕರೆದು ಅವರಿಗೆ ನಮ್ಮ ಈ ಕ್ಷೇತ್ರದಲ್ಲಿ ಇಪ್ಪತ್ತು ಮೂವತ್ತು ವರ್ಷದಿಂದ ದುಡ್ದಿರೋರಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಜನಕ್ಕೆ ಡೈರೆಕ್ಟರ್ಗಳು ಮಾಡಿ ಏನಾದ್ರೊಳಗೆ ಏನು ಸರ್ಕಾರಕ್ಕೆ ಏನು ಏನು ನಿಮ್ಗೆ ಏನು ಏನು ಬರ್ಡನ್ ಆಗೋದಿಲ್ಲ. ದಯಮಾಡಿ ನಾನು ಇವತ್ತು ಏನೇನು ನನಗೇನು ಬೇಡ, ನನಗೆ ಹುಲ್ಕಡ್ಡಿ ನಾರು ಬೇಡ ನಿಮ್ಮಿಂದ. ಕ್ಷೇತ್ರ ಕಾರ್ಯಕರ್ತರಿಗೆ ನೀವು ಸಹಾಯ ಮಾಡಿ, ನನಗೆ ಸಾಕು, ನನಗೇನು ಬೇಡ. ಮುಂದೆ ಬಿ ಬಿ ಎಂ ಪಿ ಬರ್ತದೆ, ನಾವು ಬಿ ಅದಕ್ಕೆ ನಮ್ಮ ಮುಖಂಡರು ನಾನು ಹೇಳ್ತಾ ಇದ್ದೀನಿ, ದಯಮಾಡಿ ನೀವು ನೀವು ಸಂಘಟನೆ ಮಾಡಿ. ಇವತ್ತು ಗ್ರೇಟರ್ ಬೆಂಗಳೂರು ಮಾಡ್ತಾ ಇದ್ದಾರೆ, ಹದಿನಾರು ಹದಿನೇಳು ಹದಿನೆಂಟು ಇವತ್ತು ವಾರ್ಡ್ಗಳು ಆಗ್ತವೆ. ಸರ್ಕಾರ ಐತೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ಇವರೇ ನಮಗೆ ಸಾಕು, ಬೆಂಗಳೂರಿಗೆ ಉಸ್ತುವಾರಿ ಇದ್ದಾರೆ. ಸಾಕಷ್ಟು ಅನುದಾನ ತಂದು ಒಳ್ಳೆ ಡೆವಲಪ್ಮೆಂಟ್ಗಳು ಮಾಡ್ಬೋದು, ಸಾಕಷ್ಟು ಸವಲತ್ತುಗಳು ಸಿಗ್ತವೆ. ಬಿ ಬಿ ಎಂ ಪಿಯಲ್ಲಿ ಸಾಕಷ್ಟು ಸವಲತ್ತುಗಳು ಬರ್ತಾ ಇದ್ದಾವೆ. ಇವತ್ತು ಬಿ ಬಿ ಎಂ ಪಿಗೆ ಇವತ್ತು ನೂರ ಇನ್ನೂರ ಮನೆ ಬಂದ್ರೆ ನಮ್ಗೆ ಯಾರಿಗೂ ಒಂದು ಮನೆ ಸಿಗೋದಿಲ್ಲ. ಸವಲತ್ತು ನಾವು ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಬೇಕಾದಷ್ಟು ಲ್ಯಾಪ್ಟಾಪ್ ಬರ್ತವೆ, ಹೊಲಿಗೆ ಮಿಷಿನ್ ಬರ್ತವೆ, ದೇವರಾಜ್ ಅರಸು ಲೋನ್ ಬರ್ತವೆ, ಮೈನಾರಿಟಿ ಲೋನ್ ಬರ್ತವೆ, S C S T loan ಬರ್ತವೆ, ಎಲ್ಲ ಕಮ್ಯುನಿಟಿ ಲೋನ್ ಬರ್ತವೆ. ನಮ್ಮವ್ರಿಗೆ ಯಾರಿಗೂ ಇಲ್ಲ. ನೀವು ನಾವು ಹಿಂಗೆ ಕೂತ್ಕೊಂಡ್ಬೇಕು, ಮೀಟಿಂಗ್ ಕರೆದ್ರೆ ಹಿಂಗೆ ಬರ್ತೀರಾ, ನಂಗೂ ಮನೆಗೆ ಹೋಗ್ಬೇಕು ಅಷ್ಟೇ, ನಾವು ಏನೂ ಆಗಲ್ಲ. ಅದಕ್ಕೆ ದಯಮಾಡಿ ಹೇಳ್ತಾ ಇದ್ದೀನಿ, ಇದನ್ನ ನೀವು ಕನ್ಸರ್ನ್ ಅವ್ರು ಕರೆದು ಏನಾಗಿದೆ ನಮ್ಮಲ್ಲಿ ಇಲ್ಲಿ ಪ್ರೋಟೋಕಾಲ್ ಪ್ರಕಾರ ಎಮ್ ಎಲ್ ಎಗೆ ಹೋಗ್ತವೆ ಅವರು, ನಿಮಗೆ ಗೊತ್ತಿದೆಯಲ್ಲ, ಏನಿಲ್ಲ ಇಲ್ಲಿ ಏನೇನು ಕೇಳಿ ಹಿಂದೆ ಹತ್ತು ಹತ್ತು ವರ್ಷ ನಾವು ನೋಡಿದ್ದೀವಲ್ಲ, ಏನು ಒಂದೇ ಒಂದು ಇವತ್ತು ದಳ Congress ಅಂದ್ರೆ ಹಾಕೋದು ಹಾಕು ಅಂತ ಹೇಳ್ತಾರೆ, ಹಾಕು ಎಫ್ ಐ ಆರು, ರೌಡಿ ಶೀಟ್ಗಳು.